ನೋಡಿ, ಇಲ್ಲಿ ಆಂಗ್ಲರು ನಡೆಸಿದಂಥ ಪ್ರಮುಖ ಯುದ್ಧಗಳು ಅಂತ ಈಗಾಗಲೇ ನಾನು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಬಿಡಿಸ್ಬೇಕಾದ್ರೆ ಎಲ್ಲ ಹೇಳಿದೆ ನಾನು. ಅದು ಫಾರ್ ಎಕ್ಸಾಂಪಲ್ ನಿಮಗೆ ಕರ್ನಾಟಕ ಯುದ್ಧಗಳಾಗಿರ್ಬೋದು, ಯಾವ್ಯಾವ ಒಪ್ಪಂದಗಳಾಯಿತು, ಆಂಗ್ಲೋ ಮರಾಠ ಯುದ್ಧಗಳಾಗಿರ್ಬೋದು, ಅಲ್ಲಿ ನಡೆದಂಥ ಒಪ್ಪಂದಗಳೇನು, ಆಂಗ್ಲೋ ಸಿಖ್ ಯುದ್ಧಗಳು, ಅಲ್ಲಿ ಆದಂಥ ಟ್ರೀಟಿಗಳೇನು, ಆಂಗ್ಲೋ ಮೈಸೂರು ಯುದ್ಧಗಳು ಬಹಳ ಪ್ರಮುಖವಾಗಿ ಅಲ್ಲಿ ಆದಂಥ ಟ್ರೀಟಿಗಳೇನು, ಸೊ ಟಿಪ್ಪು ಸುಲ್ತಾನು ಯಾವಾಗ ಮರಣವಂತಾನೆ ಅಂತ, ಆಂಗ್ಲೋ ಮೈಸೂರು, ಇವೆಲ್ಲವನ್ನ ನಾವು ದೀರ್ಘವಾಗಿ ಚರ್ಚೆ ಮಾಡಿದ್ದೀವಿ. So previous year question paper ಬಿಡಿಸಬೇಕಾದ್ರೆ ಮತ್ತು ಬಹುನಿರೀಕ್ಷಿತ ಪ್ರಶ್ನೋತ್ತರಗಳ ಸರಣಿಗಳ ಬಗ್ಗೆ ನಾವು ಮಾತಾಡಬೇಕಾದ್ರೆ ಮಾಡಿದ್ವಿ. ಸೊ ಟೈಮನ್ನು ವೇಸ್ಟ್ ಮಾಡೋದು ಬೇಡ. ಈಗ ಇಲ್ಲಿ ಭಾಳ ಈಸಿಯಾಗಿ ಕೆಲವೊಂದು ವಿಷಯಗಳು ಮತ್ತು ನಡೆದಂಥ ಒಂದು ಒಪ್ಪಂದಗಳನ್ನು ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ ಇಲ್ಲಿ. ಸೊ ಒಂದೊಂದೇ ಮಾರ್ಕ್ ಮಾಡಿ ಕಂಪ್ಲೀಟ್ ಆಗಿ ಮುಗಿಸ್ಬಿಡ್ತೀನಿ ಈ ವಿಡಿಯೋ ಮುಖಾಂತರವಾಗಿ. ನೋಡಿ, ಇಲ್ಲಿ ಆಂಗ್ಲರು ನಡೆಸಿದಂಥ ಪ್ರಮುಖ ಯುದ್ಧಗಳು ಅಂತ ಇದೆ. ಸೊ ಮೊದಲನೇದು ಬಂದು ನೋಡಿ ಇಲ್ಲಿ ಕರ್ನಾಟಕ ಯುದ್ಧಗಳು. ಸೊ ಯಾರ ನಡುವೆ ನಡೀತಿದೆ ಫಸ್ಟು? ಇಂಗ್ಲೀಷರು ಮತ್ತು ಫ್ರೆಂಚರ ನಡುವೆ. ನಿಮ್ಗೆ ಹೆಂಗ್ ಕ್ವಶನ್ ಕೇಳ್ತಾರೆ ಅಂದ್ರೆ ಒಂದು ಯುದ್ಧವನ್ನು ಉದಾಹರಣೆ ತಗೊಂಡ್ರೆ ನೀವು, ಸೊ ಫಾರ್ ಎಕ್ಸಾಂಪಲ್ ಕರ್ನಾಟಕ ಯುದ್ಧಗಳು ಯಾರ ಯಾರ ನಡುವೆ ನಡೆಯಿತು ಅಂತ ಕೇಳ್ತಾರೆ, ಅಥವಾ ಮೊದಲನೇ ಕರ್ನಾಟಕ ಯುದ್ಧ ಯಾವ ಒಪ್ಪಂದದೊಂದಿಗೆ ಅದು ಕೊನೆಯಿತು ಅಂತ ಕೇಳ್ತಾರೆ, ಅಥವಾ ಯಾವಾಗ ನಡೀತು ಅಂತ ಕೇಳ್ತಾರೆ. ಅಂದ್ರೆ ಒಂದೇ ಒಂದು ಯುದ್ಧವನ್ನು ತಗೊಂಡು ನಿಮಗೆ ಯಾವ ರೀತಿಯಲ್ಲಿ ಬೇಕಾದ್ರೂ ಪ್ರಶ್ನೆಯನ್ನ ಕೇಳ್ಬೋದು. ಹಾಗಾಗಿ ಯಾವ ರೀತಿ ಕೇಳಿದ್ರು ಕೂಡ ನಿಮಗೆ ಈಸಿಯಾಗಿ ಆನ್ಸರ್ ಮಾಡಲಿಕ್ಕೆ ಇಲ್ಲಿ ಎಲ್ಲ ಉತ್ತರಗಳಿದೆ, ನಿಮಗೆ ಬಹಳ ಈಸಿಯಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ. ನೋಡಿ, ಕರ್ನಾಟಕ ಯುದ್ಧಗಳು ಇಂಗ್ಲೀಷರು ಮತ್ತು ಫ್ರೆಂಚರ ನಡುವೆ ನಡೆದಂಥ ಯುದ್ಧಗಳು ಇದು. ನೋಡಿ, ಮೂರು ಕರ್ನಾಟಕ ಯುದ್ಧಗಳು ನಡೆದಿರುವಂಥದ್ದು. ಒಂದನೇ ಕರ್ನಾಟಕ ಯುದ್ಧ, ಎರಡನೇ ಕರ್ನಾಟಕ ಯುದ್ಧ ಮತ್ತು ಮೂರನೇ ಕರ್ನಾಟಕ ಯುದ್ಧ. ಸೊ ಮೊದಲನೇ ಕರ್ನಾಟಕ ಯುದ್ಧ ಸಾವಿರದ ಏಳ್ನೂರ ನಲವತ್ತಾರರಿಂದ ನಲವತ್ತೆಂಟು. ಸೊ ಯಾವ ಒಪ್ಪಂದ ಅಂದರೆ ಎಕ್ಸ್ಲಾ ಚಾಪೆಲ್ ಒಪ್ಪಂದ ಇದು. ನೆಕ್ಸ್ಟ್ ಎರಡನೇ ಕರ್ನಾಟಕ ಯುದ್ಧ ಸಾವಿರದ ಏಳ್ನೂರ ನಲವತ್ತೆಂಟರಿಂದ ಸಾವಿರದ ಏಳ್ನೂರ ಐವತ್ನಾಲ್ಕರವರೆಗೆ ಪಾಂಡಿಚೇರಿ ಒಪ್ಪಂದ ಆಗುತ್ತೆ ಈ ಒಂದು ಎರಡನೇ ಕರ್ನಾಟಕ ಯುದ್ಧದಲ್ಲಿ. ಸೊ ಮೂರನೇ ಕರ್ನಾಟಕ ಯುದ್ಧ ಬಂದು ಸಾವಿರದ ಏಳ್ನೂರ ಐವತ್ತೆಂಟರಿಂದ ಸಾವಿರದ ಏಳ್ನೂರ ಅರವತ್ತ ಮೂರು, ಸೊ ಪ್ಯಾರಿಸ್ ಒಪ್ಪಂದ. ಅರ್ಥ ಆಯ್ತಾ ನಿಮಗೆ? ಮೊದಲನೇ ಕರ್ನಾಟಕ ಒಪ್ಪಂದ ಏಕ್ಸ್ಲಾ ಚಾಪೆಲ್ಲು, ಎರಡನೇ ಕರ್ನಾಟಕ ಯುದ್ಧ ಪಾಂಡಿಚೇರಿ ಒಪ್ಪಂದ, ಮೂರನೇ ಕರ್ನಾಟಕ ಯುದ್ಧ ಬಂದು ಪ್ಯಾರಿಸ್ ಒಪ್ಪಂದ. ಆಯ್ತಾ ನಿಮಗೆ? ಈಗ ಕರ್ನಾಟಕ ಯುದ್ಧಗಳ ಬಗ್ಗೆ ನಿಮಗೆ ಪರಿಪೂರ್ಣವಾಗಿ ಮಾಹಿತಿ ಗೊತ್ತಾಯಿತು. ಸೊ ನಲವತ್ತಾರರಿಂದ ನಲವತ್ತೆಂಟು ಮೊದಲನೇ ಕರ್ನಾಟಕ ಯುದ್ಧ, ಸಾವಿರದ ಏಳ್ನೂರ ನಲವತ್ತೆಂಟರಿಂದ ಐವತ್ನಾಲ್ಕು ಎರಡನೇ ಕರ್ನಾಟಕ ಯುದ್ಧ, ಸಾವಿರದ ಏಳ್ನೂರ ಐವತ್ತೆಂಟರಿಂದ ಸಾವಿರದ ಏಳ್ನೂರ ಅರವತ್ತ್ಮೂರು ಮೂರನೇ ಕರ್ನಾಟಕ ಯುದ್ಧ. ಈಗ ನೆಕ್ಸ್ಟು ನೋಡಿ, ಇಲ್ಲೊಂದಿದೆ ಆಂಗ್ಲೋ ಮರಾಠ ಯುದ್ಧಗಳು. ಇದ್ರ ಬಗ್ಗೆ ನೋಡೋಣ ಈಗ. ಆಂಗ್ಲೋ ಮರಾಠ ಯುದ್ಧಗಳು. ಸೊ ಆಂಗ್ಲರು ಮತ್ತು ಮರಾಠರು ಸಿಂಪಲ್ ನೋಡಿ, ಅಲ್ಲೇ ಉತ್ತರ ಇದೆ ನಿಮಗೆ, ಆಯ್ತಾ? ಸೊ ಒಂದನೇ ಆಂಗ್ಲೋ ಮರಾಠ ಯುದ್ಧ ಯಾವಾಗ ನಡೆಯುತ್ತೆ ಅಂತ ಸಾವಿರದ ಏಳ್ನೂರ ಎಪ್ಪತ್ತೈದರಿಂದ ಎಂಬತ್ತೆರಡು ಸಾಲ್ಬಾಯಿ ಒಪ್ಪಂದ ಇದು. ಎರಡನೇ ಆಂಗ್ಲೋ ಮರಾಠ ಯುದ್ಧ ಸಾವಿರದ ಎಂಟುನೂರ ಮೂರರಿಂದ ಸಾವಿರದ ಎಂಟುನೂರ ಆರು, ಸೊ ಅಜನ್ಗಾಂವ್ ಮತ್ತು ದೇವಗಾಂವ್ ಒಪ್ಪಂದ ಅಂತ. ಸೊ ಮೂರನೇ ಆಂಗ್ಲೋ ಮರಾಠ ಯುದ್ಧ ಬಂದು ದಡಿ ಸಾವಿರದ ಎಂಟುನೂರ ಹದಿನೇಳರಿಂದ ಸಾವಿರದ ಎಂಟುನೂರ ಹದಿನೆಂಟು, ಒಂದು ವರ್ಷಗಳ ಕಾಲ ಮೂರನೇ ಆಂಗ್ಲೋ ಮರಾಠ ಯುದ್ಧ ಇಲ್ಲಿ ನಡೆಯುತ್ತೆ ಅಂತ. ನೆಕ್ಸ್ಟು ಆಂಗ್ಲೋ ಸಿಖ್ ಯುದ್ಧಗಳ ಬಗ್ಗೆ ನೋಡೋಣ ಈಗ. ಒಂದನೇ ಆಂಗ್ಲೋ ಸಿಖ್ ಯುದ್ಧ ಬಂದು ಸಾವಿರದ ಎಂಟುನೂರ ನಲವತ್ತೈದರಲ್ಲಿ ನಲವತ್ ನಲವತ್ತೈದರಿಂದ ನಲವತ್ತಾರು ಲಾಹೋರ್ ಒಪ್ಪಂದದೊಂದಿಗೆ ಎಂಡಾಗುತ್ತೆ ಅದು. ಸೊ ಎರಡನೇ ಆಂಗ್ಲೋ ಸಿಖ್ ಯುದ್ಧಗಳು ಈ ಸಾವಿರದ ಎಂಟುನೂರ ನಲವತ್ತೆಂಟರಿಂದ ನಲವತ್ತೊಂಬತ್ತು, ಅಂದರೆ ಎರಡೇ ಆಂಗ್ಲೋ ಸಿಖ್ ಯುದ್ಧಗಳು ನಡೆದಿರುವಂಥದ್ದು. ಸೊ ಮೊದಲನೇದು ಬಂದು ಸಾವಿರದ ಎಂಟುನೂರ ನಲವತ್ತೈದರಿಂದ ನಲವತ್ತಾರು ತನಕ ನಡೀತಿದೆ ಲಾಹೋರ್ ಒಪ್ಪಂದ ಅದು. ಎರಡನೇ ಆಂಗ್ಲೋ ಸಿಖ್ ಯುದ್ಧ ಬಂದು ಸಾವಿರದ ಎಂಟುನೂರ ನಲವತ್ತೆಂಟರಿಂದ ನಲವತ್ತೊಂಬತ್ತರ ತನಕ, ಅಂದರೆ ಒಂದು ವರ್ಷ ನಡೀತಿದೆ ಅದು ಸಿಖ್ ಯುದ್ಧ. Next very important Anglo Mysuru ಯುದ್ಧಗಳು. ಈಗ ನೋಡಿ, ಮೊದಲನೇ ಆಂಗ್ಲೋ ಮೈಸೂರು ಯುದ್ಧ ಯಾವಾಗ ನಡೀತಿದೆ ಇದು? ನೋಡಿ ಇಲ್ಲಿ ಸಾವಿರದ ಏಳ್ನೂರ ಅರವತ್ತೇಳರಿಂದ ಅರವತ್ತೊಂಬತ್ತು ಮೊದಲನೇ ಆಂಗ್ಲೋ ಮೈಸೂರು ಯುದ್ಧ. ಇಲ್ಲಿ ನಡೆದಂಥ ಒಪ್ಪಂದ ಯಾವುದು? ಮದ್ರಾಸ್ ಒಪ್ಪಂದ. ನೆಕ್ಸ್ಟು ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಯಾವಾಗ? ಸಾವಿರದ ಏಳ್ನೂರ ಎಂಬತ್ತರಿಂದ ಎಂಬತ್ನಾಲ್ಕು ನಡೆದಂಥ ಒಪ್ಪಂದ ಯಾವುದು? ಮಂಗಳೂರು ಒಪ್ಪಂದ. ನೆಕ್ಸ್ಟ್ ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಸಾವಿರದ ಏಳ್ನೂರ ತೊಂಬತ್ತರಿಂದ ತೊಂಬತ್ತೆರಡು ನಡೆದಂಥ ಒಪ್ಪಂದ ಯಾವುದು? ಶ್ರೀರಂಗಪಟ್ಟಣ. ಸೊ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ಸಾವಿರದ ಏಳ್ನೂರ ತೊಂಬತ್ತೆಂಟರಿಂದ ತೊಂಬತ್ತೊಂಬತ್ತು ನಡೆದಂಥ ಒಪ್ಪಂದ ಯಾವುದು? ಶ್ರೀರಂಗಪಟ್ಟಣ ಒಪ್ಪಂದ ಮೈಸೂರು ಒಡೆಯರೊಂದಿಗೆ. ಸೊ ಕೊನೆಯ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಟಿಪ್ಪು ಸುಲ್ತಾನ್ ಇಲ್ಲಿ ಮರಣವನ್ನು ಹೊಂದ್ತಾನೆ. ಇದಿಷ್ಟು ಯುದ್ಧಗಳ ಬಗ್ಗೆ ಕಂಪ್ಲೀಟ್ ಆದ ಮಾಹಿತಿ. ನಿಮಗೆ ಎಲ್ಲವೂ ಕ್ಲಿಯರ್ ಕಟ್ ಆಗಿ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಈ ಒಂದು ಕಟಿಂಗನ್ನು ಟೆಲಿಗ್ರಾಮಲ್ಲಿ ಶೇರ್ ಮಾಡ್ತೀನಿ. ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.